ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy classes ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವರಿಗೂ ವಿಷಯ ತಿಳಿಸಿ. Samarth Academy ಬಹುತೇಕವಾಗಿ ಕ್ಲಾಸ್ಗಳು ಕನ್ನಡ, ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀವಿ. ಕೇರಳ ರಾಜ್ಯದಲ್ಲಿ ಕೆ ಸೆಟ್ ಎಕ್ಸಾಮ್ ನಡೀತು ಎರಡು ಸಾವಿರದ ಇಪ್ಪತ್ತೈದು July. Question paper code two five seven one eight, version A. ಇದರಲ್ಲಿ ಮೂವತ್ತು ಪ್ರಶ್ನೆಗಳನ್ನ ನಾನು ತಗೊಂಡಿದ್ದೆ ಮತ್ತು ಪ್ರಾಥಮಿಕ ಕೀ ಉತ್ತರಗಳನ್ನು ಅವ್ರು ಬಿಟ್ಟಿದ್ದಾರೆ. ನೀವು ವೆಬ್ಸೈಟಿಗೆ ಹೋದರೆ, ಅಫಿಷಿಯಲ್ ವೆಬ್ಸೈಟಿಗೆ ಹೋದರೆ ಅದು ಸಿಗುತ್ತೆ. ಒಂದು ಎರಡು ಮೂರು ಚೇಂಜಸ್ ಆಗಿದ್ದಾವೆ. ಅಂತಿಮ ಕೀ ಉತ್ತರಗಳನ್ನು ಬಿಟ್ಟ ಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಪ್ರಶ್ನೆ ಮೂವತ್ತು, ಇವುಗಳಲ್ಲಿ ಯಾವುದು ಹೊಂದಾಣಿಕೆಯಾಗುತ್ತದೆ? ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೊಸದಾಗಿ ಬಂದಿರತಕ್ಕಂಥವರು ಪ್ರಶ್ನೆಗಳನ್ನು ಸರಿಯಾಗಿ ಓದೋದನ್ನು ರೂಢಿ ಮಾಡ್ಕೋಬೇಕು. ಯಾವುದು ಹೊಂದಾಣಿಕೆ ಆಗುತ್ತದೆ, ಯಾವುದು ಹೊಂದಾಣಿಕೆ ಆಗುವುದಿಲ್ಲ. ಪರೀಕ್ಷಾ ಕೊಠಡಿಯಲ್ಲಿ ಪ್ರಶ್ನೆಗಳನ್ನು ವೇಗವಾಗಿ ಓದಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಹೆಚ್ಚು ಗಮನ ಹರ್ಸಕ್ಕೆ ಹೋಗಲ್ಲ. ಹಾಗಾಗಿ ಇಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುತ್ತದೆ, ಹೊಂದಾಣಿಕೆ ಆಗುವುದಿಲ್ಲ. ಈ ರೀತಿ ಕೆಂಪು ಕಳವೆ ಕೆ ಟಿ ಗಟ್ಟಿ, ನಿಸರ್ಗ ದೇವನೂರು ಮಹಾದೇವ, ಯಾನ ಗೀತಾ ನಾಗಭೂಷಣ, ಬದುಕು ಕು ವೀರಭದ್ರಪ್ಪ. ನಿಸರ್ಗ ಮಿರ್ಜಿ ಅಣ್ಣರಾಯರ ಕೃತಿ, ಆಪ್ಷನ್ ಬಿ ತಪ್ಪಾಗಿದೆ. ಬದುಕು ಗೀತಾ ನಾಗಭೂಷಣ ಅವರ ಕೃತಿ, ಡಿ ತಪ್ಪಾಗಿದೆ. ಯಾನ ಎಸ್ ಎಲ್ ಭೈರಪ್ಪ ಅವರ ಕೃತಿ, ಸಿ ತಪ್ಪಾಗಿದೆ. ಕೆಂಪು ಕಳವೆ ಆಪ್ಷನ್ ಎ ಸರಿಯಾದಂಥ ಉತ್ತರ, ಕೆ ಟಿ ಗಟ್ಟಿ ಅವರ ಕೃತಿ. ಮೂವತ್ತು ಆಪ್ಷನ್ ಎ.
ನಮಸ್ತೆ ಎಲ್ರಿಗೂ ನಮಸ್ತೆ. ಆಡಿಯೋ, ವಿಡಿಯೋ ಮತ್ತು ಇತರೆ ತಾಂತ್ರಿಕ ವಿಚಾರಗಳೆಲ್ಲ ಸರಿ ಇದೆ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಮಾಡಿ. ಕೆಲವೊಂದು ಸರಿ ಏನಾಗುತ್ತೆ, ಆಡಿಯೋ ಸರಿಯಾಗಿ ಕೇಳಿಸ್ತಾ ಇಲ್ಲ ಅಂತ ಕೆಲವರು ಹೇಳ್ತೀರ. ಮೂವತ್ತ ಒಂದನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುವುದಿಲ್ಲ? ಮೂರು ಸರಿ ಇದೆ, ಒಂದು ತಪ್ಪಿರುತ್ತೆ. ದೇವರು ಸಾರಿ ದೇವರ ರಾಜ್ಯದಲ್ಲಿ ಬೋಳುವಾರು ಮಹಮ್ಮದ್ ಕುಮ್ಮಿ, ಶಿಕಾರಿ ಯಶವಂತ ಚಿತ್ತಾಲ, ಅಂತರಂಗದ ಪುಟಗಳು ಬೆಸಗರಳ್ಳಿ ರಾಮಣ್ಣ, ಅಮೃತಬಳ್ಳಿ ಕಷಾಯ ಜಯಂತ ಕಾಯ್ಕಿಣಿ. ತಪ್ಪಾಗಿರೋದು ಯಾವುದು ಅಂತ. ದೇವರ ರಾಜ್ಯದಲ್ಲಿ ಬೋಳುವಾರ ಮಹಮ್ಮದ್ ಕುಮ್ಮಿ ಅದು ಸರಿ ಇದೆ. ಶಿಕಾರಿ ಯಶವಂತ್ ಚಿತ್ತಾಲ ಕನ್ನಡದ ಪ್ರಸಿದ್ಧ ಕಾದಂಬರಿಗಳಲ್ಲಿ ಒಂದು. ಅಂತರಂಗದ ಪುಟಗಳು ಇದು ಬೆಸಗರಳ್ಳಿ ರಾಮಣ್ಣ ಅವ್ರದ್ದಲ್ಲ, ವೈದೇಹಿ ಅವ್ರದ್ದು. ಅಮೃತಬಳ್ಳಿ ಕಷಾಯ ಜಯಂತ್ ಕಾಯ್ಕಿಣಿ ಅವ್ರದ್ದು. ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ, ಸರಿಯಾಗಿ ಹೊಂದಾಣಿಕೆ ಆಗದಿರುವುದು. ಬೆಸಗರಳ್ಳಿ ರಾಮಣ್ಣ ಕನ್ನಡದ ಪ್ರಸಿದ್ಧ ಕತೆಗಾರರಲ್ಲಿ ಒಬ್ಬರು. ಅವರೆಲ್ಲ ಕತೆಗಳನ್ನು ಸಂಗ್ರಹ ಮಾಡಿ ಸಮಗ್ರ ಕತೆಗಳನ್ನು ಪ್ರಕಟ ಮಾಡಿದ್ದಾರೆ. ಆ ಪುಸ್ತಕದ ಹೆಸರು ಕಣಜ ಅಂತ. ಮೂವತ್ತ ಒಂದು ಆಪ್ಷನ್ ಸಿ. ಪ್ರಶ್ನೆ ಮೂವತ್ತ ಎರಡು, ಇವುಗಳಲ್ಲಿ ಯಾವುದು ಲಕ್ಷಣ ಗ್ರಂಥ? ಮುದ್ರಾ ಮಂಜೂಷ, ಮುದ್ದಣ, ಅಧಿಪತಿಯ ಧರ್ಮ ಸಂಚಿ ಹೊನ್ನಮ್ಮ, ರಾಮಾಶ್ವಮೇಧ ಸಾರಿ ಮುದ್ದಣ ಕೆಂಪು ನಾರಾಯಣ, ಮುದ್ರಾ ಮಂಜೂಷ ಕೆಂಪು ನಾರಾಯಣ, ರಾಮಾಶ್ವಮೇಧ ಮುದ್ದಣ, ರಸರತ್ನಾಕರ ಸಾಳ್ವ.
ಇವುಗಳಲ್ಲಿ ಯಾವುದು ಲಕ್ಷಣ ಗ್ರಂಥ? ಕಾವ್ಯತತ್ವವನ್ನು ಕುರಿತು ಚರ್ಚಿಸೋದಕ್ಕೆ ಕಾವ್ಯಮೀಮಾಂಸೆ ಅಂತ ಕರೀತಾರೆ. ಆ ಕಾವ್ಯಮೀಮಾಂಸೆಯನ್ನು ಮೊದಲು ಕರೀತಾ ಇದ್ದಿದ್ದು ಲಕ್ಷಣಶಾಸ್ತ್ರ. ಕಾವ್ಯ ಅಂದ್ರೇನು, ಕವಿ ಅಂದ್ರೇನು, ಕವಿ ಅಂದರೆ ಯಾರು, ಸಹೃದಯ ಅಂದರೆ ಯಾರು, ಕಾವ್ಯದಲ್ಲಿ ಯಾವುದು ಮುಖ್ಯ, ಯಾವುದು ಅಮುಖ್ಯ, ಯಾವ್ದು ಇರಬೇಕು, ಯಾವ್ದು ಇರಬಾರ್ದು, ಪ್ರತಿಭೆ ಅಂದ್ರೇನು, ವ್ಯುತ್ಪತ್ತಿ ಅಂದ್ರೇನು, ಇವುಗಳನ್ನು ಚರ್ಚಿಸುವಂಥದ್ದು ಕಾವ್ಯತತ್ವ. ಆ ಕಾವ್ಯತತ್ವವನ್ನು ಕುರಿತು ಚರ್ಚೆ ಮಾಡೋ ಶಾಸ್ತ್ರಕ್ಕೆ ಕಾವ್ಯಮೀಮಾಂಸೆ ಅಂತ ಕರೀತಾರೆ. ಕಾವ್ಯಮೀಮಾಂಸೆಯ ಮೊದಲ ಹೆಸರು ಲಕ್ಷಣಶಾಸ್ತ್ರ. ಕಾವ್ಯತತ್ವವನ್ನು ಕುರಿತು ಚರ್ಚಿಸುವಂಥ ಗ್ರಂಥಗಳನ್ನು ಲಕ್ಷಣ ಗ್ರಂಥಗಳು ಅಂತ ಕರೀತಾರೆ. ಉದಾಹರಣೆಗೆ ಕನ್ನಡದ ಮೊದಲ ಕೃತಿ, ಕನ್ನಡದ ಮೊದಲ ಉಪಲಬ್ಧ ಕೃತಿ ಕವಿರಾಜ ಮಾರ್ಗ ಶ್ರೀ ವಿಜಯ, ಅದು ಲಕ್ಷಣ ಗ್ರಂಥ ಅಥವಾ ಲಾಕ್ಷಣ ಗ್ರಂಥ. ಸಾಳ್ವ ಅಂತ ಹೆಚ್ಚು ಕಡಿಮೆ ನಡುಗನ್ನಡ ಕಾಲಘಟ್ಟದಲ್ಲಿದ್ದಂಥವನು, ಆತ ಒಂದು ಕೃತಿ ರಚಿಸ್ತಾನೆ ರಸರತ್ನಾಕರ. ಇದು ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಿದ್ದು, ಲಕ್ಷಣಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು. ಮುದ್ರಾ ಮಂಜೂಷ ಗದ್ಯ, ರಾಮಾಶ್ವಮೇಧ ಗದ್ಯ, ಅಧಿಪತಿಯ ಧರ್ಮ ಸಾಂಗತ್ಯ, ಛಂದಸ್ಸಿನ ಪ್ರಕಾರಗಳು. ಪ್ರಶ್ನೆ ಮೂವತ್ತ ಮೂರು, ಇವುಗಳಲ್ಲಿ ಯಾವುದು ಸಾಮಾಜಿಕ ಕಾದಂಬರಿ? ಕಾದಂಬರಿಗಳಲ್ಲಿ ಸಾಮಾಜಿಕ ಕಾದಂಬರಿ, ಐತಿಹಾಸಿಕ ಕಾದಂಬರಿ, ಈ ರೀತಿ ಬೇರೆ ಬೇರೆ ಒಳ ಪ್ರಕಾರಗಳು ಬರ್ತವೆ. ಬೆಂಕಿಯ ಬಲೆ ತರಾಸು ಅವ್ರದ್ದು. ಈ ರೀತಿ ಪ್ರಶ್ನೆಗಳನ್ನ ಕೊಟ್ಟಾಗ ನೀವು ಮೊದಲು ಈ ಕಾದಂಬರಿ ಕರ್ತೃ ಯಾರು ಅಂತ ನೋಡ್ಕೊಳ್ಳಿ. ತರಾಸು. ಕಂಬನಿ ಮತ್ತು ಚಿಗುರು ಕೊಡಗಿನ ಗೌರಮ್ಮ, ನಿರಪೇಕ್ಷೆ ಜಿ ಎಚ್ ನಾಯಕ್ ಅವ್ರದ್ದು, ಕಂಬನಿಯ ಕುಯಿಲು ತರಾಸು ಅವ್ರದ್ದು. ಕಾದಂಬರಿ ಅಂತ ಅವ್ರು ಮೆನ್ಷನ್ ಮಾಡೋದ್ರಿಂದ ಕಂಬನಿಯ ಕುಯಿಲು, ಸಾರಿ ಕಂಬನಿ ಮತ್ತು ಚಿಗುರು ಇದು ಕಥಾ ಸಂಕಲನ. ನಿರಪೇಕ್ಷೆ ವಿಮರ್ಶಾ ಕೃತಿ.
ಬೆಂಕಿಯ ಬಲೆ ಮತ್ತು ಕಂಬನಿಯ ಕುಯಿಲು ಇವೆರಡು ಕಾದಂಬರಿಗಳು. ಇಲ್ಲಿ ಸಾಮಾಜಿಕ ಕಾದಂಬರಿ ಯಾವುದು ಅಂತ ಕೇಳಿದ್ದಾರೆ. ಕಂಬನಿಯ ಕುಯಿಲು ರಾಜಕೀಯ ಕಾದಂಬರಿ ಅಥವಾ ಅತಿ ಐತಿಹಾಸಿಕ ಕಾದಂಬರಿ. ಚಿತ್ರದುರ್ಗದ ಇತಿಹಾಸವನ್ನು ಕುರಿತು ಇರುವಂಥದ್ದು. ಬೆಂಕಿಯ ಬಲೆ ಈಗ ಇಲ್ಲಿ ಅವರು key answer thirty three thirty ತ್ರೀಗೆ D ಅಂತ ಬಿಟ್ಟಿದ್ದಾರೆ. ಬಟ್ ನನಗನ್ನಿಸ್ದಂಗೆ ಅದು ಕೀ ಆನ್ಸರ್ ತಪ್ಪಾಗಿದೆ. ಅವರು ಅಂತಿಮ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ರೆ ಮತ್ತೊಂದ್ಸರಿ ಹೇಳ್ತೀನಿ. ಆಪ್ಷನ್ ಎ ಅಂತ ನೋಟ್ ಮಾಡ್ಕೊಳ್ಳಿ. ಅದು ಕಂಬನಿಯ ಕುಯಿಲು ಐತಿಹಾಸಿಕ ಕಾದಂಬರಿ. ಮೂವತ್ತ ನಾಲ್ಕು ಪ್ರಶ್ನೆ, ಇವುಗಳಲ್ಲಿ ನವ್ಯ ಪಂಥಕ್ಕೆ ಸೇರಿದ ಕತೆ. ನಾಕೊಂದ ಹುಡುಗಿ, ಕತೆಯಾದಳು ಹುಡುಗಿ, ಕೊನೆಯ ಗಿರಾಕಿ, ಅಮಾಸ. ಇವೆಲ್ಲ ಸಣ್ಣ ಕತೆಗಳು. ನಾಲ್ಕು ಕತೆ ಅಥವಾ ಸಣ್ಣ ಕತೆ. ನಾಕೊಂದ ಹುಡುಗಿ ಆನಂದ ಅವ್ರದ್ದು, ಕೊನೆಯ ಗಿರಾಕಿ ನಿರಂಜನ ಅವ್ರದ್ದು, ಕತೆಯಾದಳು ಹುಡುಗಿ ಯಶವಂತ್ ಚಿತ್ತಾಲರು, ಅಮಾಸ ದೇವನೂರ ಮಹಾದೇವ ಅವ್ರದ್ದು. ಇಲ್ಲಿ ನವ್ಯ ಪಂಥಕ್ಕೆ ಸೇರಿದಂಥ ಕತೆ ಯಾವುದು ಅಂತ ನೀವು ಇಲ್ಲಿ ಯಾವ ಕತೆ ನವ್ಯ ಪಂಥಕ್ಕೆ ಸೇರಿದ್ದು ಅಂತ ಗುರುತಿಸ್ಬೇಕಂದ್ರೆ ಆ ಸಾಹಿತಿಗಳು ಯಾವ ಪಂಥಕ್ಕೆ ಸೇರಿದವರು ಅಂತ ನಿಮಗೆ ಗೊತ್ತಿರಬೇಕಾಗುತ್ತೆ. ಇಲ್ಲಿ ನಿರಂಜನ್ ಅವರು ಪ್ರಗತಿಶೀಲ ಪಂಥಕ್ಕೆ ಸೇರಿದಂಥವ್ರು, ಯಶವಂತ್ ಚಿತ್ತಾಲರು ನವ್ಯ.
ಮೂವತ್ತ ನಾಲ್ಕು ಆಪ್ಷನ್ ಬಿ ಕಥೆಯಾದಳು ಹುಡುಗಿ ನವ್ಯ ಪಂಥಕ್ಕೆ ಸೇರಿದಂಥ ಕತೆ. ಈ ನಾಲ್ಕು ಕಥೆಗಳು ಕನ್ನಡದ ಅತಿ ಮುಖ್ಯವಾದಂಥ ಕಥೆಗಳು ಮತ್ತು ಪರೀಕ್ಷಾ ದೃಷ್ಟಿಯಿಂದ ತುಂಬ ರಿಪೀಟ್ ಆಗ್ತಾ ಇರುವಂಥ ಪ್ರಶ್ನೆಗಳು. ಪ್ರಶ್ನೆ ಮೂವತ್ತ ಐದು, ಎಂ ವ್ಯಾಸರ ಕಥಾ ಸಂಕಲನ. ತಪ್ತ, ಸುಂಟರ ಗಾಳಿ, ಬಣ್ಣದ ಕಾಲು, ಗರ್ಜನೆ. ಇದರಲ್ಲಿ ಗರ್ಜನೆ ಬೆಸಗರಳ್ಳಿ ರಾಮಣ್ಣ ಅವ್ರ ಕಥಾ ಸಂಕಲನ. ಎಂ ವ್ಯಾಸ ಅವರ ಕಥಾ ಸಂಕಲನ ಯಾವುದು? ತಪ್ತ ಅನ್ನೋದು ಎಂ ವ್ಯಾಸ ಅವರ ಕಥಾ ಸಂಕಲನ. ಇಲ್ಲಿ ಸ್ವಲ್ಪ ಕೇರಳ ರಾಜ್ಯ ಕೆ ಸೆಟ್ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಅಲ್ಲಿ ಕೇರಳದಲ್ಲಿರ್ತಕ್ಕಂಥ ಕನ್ನಡ ಸಾಹಿತಿಗಳ ಬಗ್ಗೆನೂ ಕೆಲವೊಂದು ಪ್ರಶ್ನೆಗಳು ಬಂದಿರ್ತವೆ. ಆಮೇಲೆ ಕರಾವಳಿ ಭಾಗದಲ್ಲಿರ್ತಕ್ಕಂಥ ಸಾಹಿತಿಗಳ ಸಂಬಂಧಪಟ್ಟಂಥ ಕೃತಿಗಳ ಬಗ್ಗೆನೂ ಹೆಚ್ಚು ಪ್ರಶ್ನೆಗಳು ಬಂದಿರ್ತವೆ. ಪ್ರಶ್ನೆ ಮೂವತ್ತ ಆರು, ಹೇಳಿಕೆಗಳನ್ನು ಗಮನಿಸಿ ಅಂತ. ಇದು ಕಾವ್ಯಮೀಮಾಂಸೆ ಅಥವಾ ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತ ಪ್ರಶ್ನೆ. ಅಲ್ಲಿ ಎರಡು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಪ್ರತಿಭೆ, ಅಭ್ಯಾಸ, ವಿದ್ವಾಂಸರೊಡನೆ ಚರ್ಚೆ ಇವು ಕಾವ್ಯ ಕಾರಣಗಳಲ್ಲಿ ಕೆಲವು. ವ್ಯುತ್ಪತ್ತಿ, ಶಕ್ತಿ, ನಿಪುಣತೆ ಎಂಬುವು ಕಾವ್ಯ ಪ್ರಯೋಜನಗಳು. ಸೌಂಡ್ ಬರ್ತಿಲ್ವಾ? ಎಲ್ಲರೂ ಮೆಸೇಜ್ ಮಾಡಿ, ಸೌಂಡು ಕ್ಲಿಯರ್ ಇಲ್ವಾ? ಈ ಥರ ಪ್ರಶ್ನೆಗಳು ನಿಮಗೆ ನಕಾರಾತ್ಮಕ ಅಂಕಗಳಿದ್ದಾಗ ಗೆಸ್ ಮಾಡಿ ಬರೆದ್ರೆ ಸರಿಯಾಗೋ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಈಗ ಮೂವತ್ತೇಳನೇ ಪ್ರಶ್ನೆ ಇದೆಯಲ್ಲ, ಇದು ಗೊತ್ತಿಲ್ಲ ಅಂದರೆ ಗೆಸ್ ಮಾಡಿ ಬರಿಬೋದು. ಈಗ ತಗೊಂಡಂಥ ಪ್ರಶ್ನೆಗಳು ಅಷ್ಟೇ, ನಿಮಗೆ ಗೊತ್ತಿಲ್ಲ ಅಂದರೆ ಗೆಸ್ ಮಾಡಿ ಬರಿಬೋದು. ಆದರೆ ಈ ರೀತಿ ಸ್ಟೇಟ್ಮೆಂಟ್ ಏನು ಕೊಟ್ಟಿರ್ತಾರೆ ಅವುಗಳಲ್ಲಿ ಸ್ವಲ್ಪ ಚೇಂಜ್ ಮಾಡಿರ್ತಾರೆ ಒಂದು ಪದ ಅಥವಾ ಒಂದು ಅರ್ಥವನ್ನು. ನೀವು ಈ ಥರ ಪ್ರಶ್ನೆಗಳನ್ನ ಅಟೆಂಡ್ ಮಾಡಬೇಕು ಅಂದರೆ ಎಮ್ ಸಿ ಕ್ಯೂ ಓದ್ಕೊಂಡು ಹೋದ್ರೆ ಆಗಲ್ಲ. ವಿವರಣಾತ್ಮಕ ಮಾದರಿಯಲ್ಲಿ ಪುಸ್ತಕಗಳನ್ನ ಓದಿರಬೇಕು ಅಥವಾ ಪುಸ್ತಕಗಳನ್ನು ಸಾರಿ ತರಗತಿಗಳನ್ನು ಕೇಳಿರಬೇಕು.
ಮೂವತ್ತಾರು ಸಿ. ಮೊದಲ ಹೇಳಿಕೆ ಸರಿ ಇದೆ, ಎರಡನೆಯದ್ದು ತಪ್ಪು. ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಕಾವ್ಯ ಕಾರಣ ಅಂದರೆ ಕಾವ್ಯ ಜನಿಸ್ಲಿಕ್ಕೆ, ಉಗಮ ಆಗಲಿಕ್ಕೆ ಅಥವಾ ಅಥವಾ ಕಾವ್ಯವನ್ನು ಬರೀಲಿಕ್ಕೆ ಕಾರಣವಾಗುವಂಥದ್ದುಗಳಲ್ಲಿ ಪ್ರತಿಭೆ ಇರಬೇಕು, ಅಭ್ಯಾಸ ಮಾಡಬೇಕು, ವಿದ್ವಾಂಸರೊಡನೆ ಚರ್ಚೆ ಮಾಡಬೇಕು, ಅದು ಕರೆಕ್ಟ್ ಇದೆ. ಎರಡನೇದು ವ್ಯುತ್ಪತ್ತಿ, ಶಕ್ತಿ, ನಿಪುಣತೆ ಇವು ಕಾವ್ಯ ಪ್ರಯೋಜನಗಳು. ಕಾವ್ಯದಿಂದ ಆಗುವಂಥ ಪ್ರಯೋಜನಗಳು ಯಾವುದು ಅಂತ ಅದರಲ್ಲಿ ಕಾಂತಾ ಸಂಹಿತ ಅಂತ ಬರುತ್ತೆ. ಕಾಂತಾ ಸಂಹಿತ ಮತ್ತು ಪ್ರಭು ಸಂಹಿತ ಅಂತ, ಅದು ಮುಖ್ಯ. ವ್ಯುತ್ಪತ್ತಿ ಕಾವ್ಯ ಪ್ರಯೋಜನ ಅಲ್ಲ, ಹಾಗಾಗಿ ಎರಡನೇ ಹೇಳಿಕೆ ತಪ್ಪಾಗಿದೆ. ಪ್ರಶ್ನೆ ಮೂವತ್ತ ಏಳು ಸಮಾಸಕ್ಕೆ ಸಂಬಂಧಪಟ್ಟಂತೆ ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುತ್ತದೆ? ಪೂರ್ವ ಪದಾರ್ಥ ಪ್ರಧಾನ ಸಮಾಸ. ಪೂರ್ವ ಪದಾರ್ಥ, ಪದಾರ್ಥ ಅಂದರೆ ಪದ, ಅಂಶಿ ಸಮಾಸ. ಉಭಯ ಪದ ಪ್ರಧಾನ ಸಮಾಸ, ಬಹುವ್ರೀಹಿ ಸಮಾಸ. ಉಭಯ ಅಂದರೆ ಎರಡು ಅಥವಾ ಇಲ್ಲ. ಉಭಯ ಪದ ಪ್ರಧಾನ ಸಮಾಸ ಅಥವಾ ಸರ್ವಪದ ಪ್ರಧಾನ ಸಮಾಸ. ಮೂರನೇದು ಉತ್ತರ ಪದಾರ್ಥ ಪ್ರಧಾನ ಸಮಾಸ, ದ್ವಂದ್ವ ಸಮಾಸ. ಅನ್ಯ ಪದಾರ್ಥ ಪ್ರಧಾನ ಸಮಾಸ, ಕರ್ಮಧಾರೆಯ ಸಮಾಸ ಅಂತ ಇದೆ. ಇಲ್ಲಿ ನೀವು ಒಂದೊಂದನ್ನು ನೋಟ್ ಮಾಡಿಕೊಂಡು ಆನ್ಸರ್ ಮಾಡಿ, ಏಕೆಂದರೆ ಕೆಲವೊಂದ್ಸರಿ ಪರೀಕ್ಷಾ ಕೊಠಡಿನಲ್ಲಿ ಉತ್ತರಗಳು ತಪ್ಪಾಗ್ಬಿಡ್ತವೆ. ಬಹುವ್ರೀಹಿ ಸಮಾಸ ಅನ್ಯ ಪದ ಪ್ರಧಾನ ಸಮಾಸ, ದ್ವಂದ್ವ ಸಮಾಸ ಉಭಯ ಪದ ಪ್ರಧಾನ ಸಮಾಸ ಅಥವಾ ಸರ್ವಪದ ಪ್ರಧಾನ ಸಮಾಸ, ಕರ್ಮಧಾರೆಯ ಸಮಾಸ ಉತ್ತರ ಪದ ಪ್ರಧಾನ ಸಮಾಸ, ಅಂಶಿ ಸಮಾಸ ಅಥವಾ ಅವ್ಯಯೀಭಾವ ಸಮಾಸ, ಇದು ಪೂರ್ವಪದ ಪ್ರಧಾನ ಸಮಾಸ. ಇದನ್ನ ಅವ್ಯಯೀಭಾವ ಸಮಾಸ ಅಂತಾನೂ ಕರೀತಾರೆ. ಕನ್ನಡದ ಮೊದಲ ವ್ಯಾಕರಣವನ್ನು ಬರೆದಂಥ ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಅವ್ಯಯೀಭಾವ ಸಮಾಸ ಅಂತಾನೆ ಗುರುತಿಸ್ತಾನೆ. ನಂತರ ಬರುವಂಥ ಭಟ್ಟಾಕಳಂಕ ಆತನ ಕೃತಿ ಕರ್ನಾಟಕ ಶಬ್ದಾನುಶಾಸನ, ಅದರಲ್ಲಿ ಅಂಶಿ ಸಮಾಸ ಅಂತ ಗುರುತಿಸ್ತಾನೆ. ಪ್ರಶ್ನೆ ಮೂವತ್ತ ಎಂಟು, ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುವುದಿಲ್ಲ?
ಆಪ್ಷನ್ ಎ ನೌಕರಿ, ಜಮೀನು, ಚಪಾತಿ ಇವೆಲ್ಲ ಅನ್ಯದೇಶೀಯ ಪದಗಳು. ಇಲ್ಲಿ ಹೊಂದಿಕೆ ಆಗುವುದಿಲ್ಲ ಅಥವಾ ಹೊಂದಾಣಿಕೆ ಆಗುವುದಿಲ್ಲ. ಜೋಗಿ, ಸಂತೆ, ಕಜ್ಜ ತದ್ಭವಗಳು. ಕಮಲ, ಭಾನು, ಚಂದ್ರ ಸಂಸ್ಕೃತ ಪದಗಳು. ಆಸ್ಪತ್ರೆ, ಕಿಟಕಿ, ಪಗಾರ ಇವು ದೇಶ ಶಬ್ದಗಳು. ಇವುಗಳಲ್ಲಿ ತಪ್ಪಾಗಿರೋದು ಯಾವುದು ಅಂತ ಎಲ್ಲರೂ ಆನ್ಸರ್ ಮಾಡಿ. ಇವುಗಳಲ್ಲಿ ತಪ್ಪಾಗಿರೋದು ಆಪ್ಷನ್ ಡಿ ನೌಕರಿ, ಜಮೀನು, ಚಪಾತಿ ಇವು ಬೇರೆ ಭಾಷೆಯ ಶಬ್ದಗಳು. ಜೋಗಿ, ಸಂತೆ, ಕಜ್ಜ, ಯೋಗಿ, ಜೋಗಿ, ಸಂಸ್ಥೆ, ಸಂತೆ, ಕಾರ್ಯ, ಕಜ್ಜ ಇವು ತದ್ಭವಗಳು. ಕಮಲ, ಭಾನು, ಚಂದ್ರ ಇವು ಸಂಸ್ಕೃತ ಪದಗಳು. ದೇಶ ಶಬ್ದಗಳು ಅಂದರೆ ಕನ್ನಡ ಶಬ್ದಗಳು. ಆಸ್ಪತ್ರೆ, ಕಿಟಕಿ, ಪಗಾರ ಇವು ಕನ್ನಡ ಶಬ್ದಗಳಲ್ಲ. ಬಾನ್ ಅಂತ ಒಂದು ಶಬ್ದ ಇದೆ, ಇದು ಕನ್ನಡ ಪದ, ಆಕಾಶ ಅಂತ ಅರ್ಥ. ಭಾನು ಮಹಾಪ್ರಾಣವನ್ನು ಒಳಗೊಂಡಿರ್ತಕ್ಕಂಥದ್ದು, ಸೂರ್ಯ ಅಂತ. ಪ್ರಶ್ನೆ ಮೂವತ್ತೊಂಬತ್ತು, ಹೊಸಗನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ ಮತ್ತು ಸ್ತ್ರೀವಾದ ಅಥವಾ ಮಹಿಳಾ ಸಾಹಿತ್ಯ ಅಂತ ವಿಭಾಗವನ್ನು ಮಾಡ್ತಾರೆ. ಇದರಲ್ಲಿ ಕ್ರಮವಾಗಿ ಬರೆಯೋಕೆ ಕೇಳ್ತಾರೆ, ಮತ್ತೆ ಸಾಹಿತಿಗಳು ಯಾವ್ಯಾವ ಪಂಥಕ್ಕೆ ಸೇರಿದವರು ಅಂತ. ಅನಾಕೃ ಪ್ರಗತಿಶೀಲ, ತರಾಸು ಪ್ರಗತಿಶೀಲ. ಒನ್ ಮತ್ತೆ ತ್ರೀ, ಮೂವತ್ತೊಂಬತ್ತು ಬಿ. ನಲವತ್ತನೇ ಪ್ರಶ್ನೆ, ಒಂದು ಭಾಷೆಯ ಅರ್ಥಪೂರ್ಣವಾದ ಅತಿ ಚಿಕ್ಕ ಘಟಕ ಏನೆಂದು ಹೆಸರು? ಇದು ನಾನು ಯೂಟ್ಯೂಬಲ್ಲಿ ಕ್ಲಾಸ್ ಮಾಡಿದ್ದೀನಿ, ನೋಡಿ. ಧ್ವನಿಮ ಅಂದ್ರೇನು, ಆಕೃತಿಮ ಅಂದ್ರೇನು.
ಇದು ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಸಾಮಾನ್ಯ ಕನ್ನಡದಲ್ಲಿ ತುಂಬ ಬಾರಿ ರಿಪೀಟ್ ಆಗ್ತಾ ಇದೆ. ಒಂದು ಭಾಷೆಯ, ಉದಾಹರಣೆಗೆ ಕನ್ನಡ ಭಾಷೆ ಅಂತ ಅನ್ಕೊಳ್ಳೋಣ, ಅರ್ಥಪೂರ್ಣವಾದ ಅತಿ ಚಿಕ್ಕ ಘಟಕ. ಈಗ ಮ ಇದು ಚಿಕ್ಕ ಘಟಕ, ಆದರೆ ಅರ್ಥಪೂರ್ಣವಾದ ಚಿಕ್ಕ ಘಟಕ ಅಲ್ಲ, ಅರ್ಥ ವಿಹೀನವಾದ, ಅರ್ಥರಹಿತವಾದ ಅಥವಾ ಅರ್ಥವಿಲ್ಲದ ಚಿಕ್ಕ ಘಟಕ. ಇನ್ನೊಂದು ಅಕ್ಷರ ಬರಿತೀನಿ, ರ. ಇದು ಅತಿ ಚಿಕ್ಕ ಘಟಕ, ಅರ್ಥರಹಿತವಾದದ್ದು, ಅರ್ಥವಿಹೀನವಾದದ್ದು, ಅರ್ಥವಿಲ್ಲದ್ದು. ಈ ಎರಡು ಧ್ವನಿಮಗಳನ್ನ ಧ್ವನಿಮಗಳನ್ನ ಸೇರಿಸ್ಕೊಂಡು ಮರ ಅಂತ ಒಂದು ಆಕೃತಿ ಆಕೃತಿ ಆಕೃತಿಯನ್ನ ಮಾಡ್ತೀವಿ. ಆಗ ಅದು ಅರ್ಥ ಬರುತ್ತೆ. ಅಂದ್ರೆ ಅತಿ ಚಿಕ್ಕ ಘಟಕ ಇದೇನೆ ಭಾಷೆನಲ್ಲಿ. ಇದನ್ನ ಅರ್ಥಪೂರ್ಣವಾದ ಅತಿ ಚಿಕ್ಕ ಘಟಕ ಅಂತ ಕರಿತೀವಿ. ಭಾಷಾ ವಿಜ್ಞಾನದಲ್ಲಿ ಆಕೃತಿಮ ಅಂತ ಕರಿತೀವಿ. ಇದಕ್ಕಿಂತ ಚಿಕ್ಕ ಘಟಕ ಇಲ್ಲ, ಕೆಲವೊಂದಿದಾವೆ. ಈಗ ಈ ತರ ಪುಷ್ಪ ಅನ್ನುವಂಥ ಅರ್ಥ, ಕಾ ಅಂದ್ರೆ ರಕ್ಷಣೆ, ಅದೇ ಒಟ್ಟಿನಲ್ಲಿ ಅದು ಎರಡು ಅಕ್ಷರ ಇರಬೇಕು ಅಂತ ಏನಿಲ್ಲ, ಒಂದು ಅಕ್ಷರ ಇದ್ರೂ ಅದು ಆಕೃತಿಮ ಆಗ್ತವೆ. ಆದರೆ ಬಹುತೇಕ ಸಂದರ್ಭದಲ್ಲಿ ಒಂದೊಂದು ಏಕಾಕ್ಷರ ಆಕೃತಿಮಗಳು ಕಡಿಮೆ ಭಾಷೆನಲ್ಲಿ. ಇದು ನಿಮಗೇನಾದ್ರು ಡೌಟ್ ಇದ್ರೆ ಕೇಳ್ಬೋದು. ಅರ್ಥರಹಿತ ಅಂತ ಇದ್ರೆ ನೀವು ಧ್ವನಿಮ ಅಥವಾ ಧ್ವನಿ ಅಂತ ಆಪ್ಷನ್ ಕೊಟ್ಟಿರ್ತಾರೆ ಅಲ್ಲಿ. ಧ್ವನಿ ಮತ್ತೆ ಧ್ವನಿಮ ಎರಡು ಇರಲ್ಲ. ಆಕೃತಿಮ ಅಂದ್ರೆ ಅರ್ಥ ಸಹಿತ ಅಥವಾ ಅರ್ಥಪೂರ್ಣವಾದ ಅಂತ ಅರ್ಥ. ಈಗ ಉದಾಹರಣೆಗೆ ಮರ, ನೀವು ಕೇಳ್ಬೋದು ಅದು ಪದ ಅಲ್ವಾ ಅಂತ. ಭಾಷಾ ವಿಜ್ಞಾನದಲ್ಲಿ ಅದನ್ನ ಆಕೃತಿಮ ಅಂತ ಕರೀತಾರೆ. ವ್ಯಾಕರಣವನ್ನ ಓದಬೇಕಾದ್ರೆ ಅದನ್ನ ಪದ ಅಂತ ಕರಿತೀವಿ. ಆದರೆ ಪದ ಆಗ್ಬೇಕು ಅಂದ್ರೆ ವಿಭಕ್ತಿ ಪ್ರತ್ಯಯ ಸೇರಿರ್ಬೇಕು. ಮರ ಪ್ಲಸ್ ಅನ್ನು, ಮರವನ್ನು, ಇವುಗಳನ್ನ ಪದ ಅಂತ ಕರಿತೀವಿ. ಹಾಗಾದ್ರೆ ಮರ ಅನ್ನೋದನ್ನ ಪ್ರಕೃತಿ ಅಂತ ಕರಿತೀವಿ. ವಿಭಕ್ತಿ ಪ್ರತ್ಯಯಗಳು ಸೇರೋದಕ್ಕಿಂತ ಮುಂಚಿನ ರೂಪ ಪ್ರಕೃತಿಗಳು. ವಿಭಕ್ತಿ ಪ್ರತ್ಯಯ ಸೇರಿದ ನಂತರ ಅವು ಪದಗಳು. ಅವು ನಾಮಪದ ಆಗ್ಬೋದು, ಬೇರೆ ಬೇರೆ ಯಾವ ಬೇಕಾದ್ರೂ ಪದಗಳಾಗ್ಬೋದು.
ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು. ಎರಡು ಸಾವಿರದ ಹತ್ತು ಕೆ ಎಸ್ ಸಂದರ್ಶನಕ್ಕೆ ಹಾಜರಾಗಿದ್ದೆ, ಆದರೆ ಆಯ್ಕೆ ಆಗಲಿಲ್ಲ ಅಂತಿಮ ಆಯ್ಕೆ ಪಟ್ಟಿನಲ್ಲಿ. ಏನಾದರೂ ಡೌಟ್ಸ್ ಇದ್ರೆ ಕೇಳ್ಬೋದು. ಸೌಂಡು ಸ್ವಲ್ಪ ತಾಂತ್ರಿಕ ತೊಂದರೆ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದನ್ನು ಸರಿ ಮಾಡಿಸೋರು. ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಏನಾದರೆ ಡೌಟ್ ಇದ್ರೆ ನೀವು ಕೇಳ್ಬೋದು. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಶೇಕಡ ಐವತ್ತೆರಡರಷ್ಟು ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ಹಾಗೆ ಕ್ಲಾಸ್ಗಳನ್ನ ಕೇಳ್ತಾ ಇದ್ದೀರಾ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆಯವ್ರಿಗೆ ಉಪಯುಕ್ತ ಆಗುತ್ತೆ ಅನ್ನೋದಾದ್ರೆ ನಿಮ್ಮ ಸ್ಟೇಟಸ್ಗೆ ಹಾಕೊಳ್ಳಿ. ಲೈವ್ ಬಂದಂಥ ಎಲ್ರಿಗೂ ಮತ್ತು ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು.